ಇವತ್ತೇನ ಮೂರು ಮೂರು ನಾಲ್ಕು ನಾಲ್ಕು ಶುರು.
ಇವತ್ತು ತುಂಬ ಇದೆ ಸರ್.
ಸನತ್ ಯೋಗೇಶ್ ಅಂತ. ಪ್ರಜಾವಾಣಿ ನಾಗರಾಜ್ ಸರ್ ಇದ್ರಲ್ಲ, ಅವ್ರ ಪ್ಲೇಸ್ ಇವಾಗ ಮಗ.
ಆರಾಮ.
ಯಾರು? ಹೌದಾ? ನೀವು
ಬೆಂಗಳೂರು.
ಹೌದಾ? ಈಗ ಒಂದು ಇದು ಸರಿ ಅನ್ಸುತ್ತೆ.
ಪಕ್ಕದ ರೋಡಲ್ಲಿ ನಮ್ಮ ಮನೆ, 7 ಕ್ರಾಸ್.
ಓ,
ಇದೇ ರೋಡ್, ಚಿತ್ರದುರ್ಗನೇ.
ನೀವು ತೆಗಿಲಿಲ್ಲ ಮತ್ತೆ
ಬುಕ್ಸ್ ಅಂತ ರಿಲೀಸ್ ಆಯ್ತು ಈಗ.
ಈಗೆಲ್ಲರೂ ಕಮಿಷನ್ ಬಂದಿದೆ.
ಪ್ರೆಸೆಂಟ್ ರನ್ನಿಂಗ್ ಮೂವಿ ಅದು, ಓಂ ವೀರಭದ್ರ ಪ್ರಸಾದ್.
ಅದು ಯಾರು ಮಾಡಿದ್ದು ಹೇಳಿ ಡೈರೆಕ್ಟರ್?
ಡೈರೆಕ್ಟ್ರು ರಮೇಶ್ ಅಂತ, ಅವರು ಹೊಸಪೇಟೆಯವರು.
ನಾನು ಅದು ಕಥೆನ ಶೇಷಾದ್ರಿ ಕಾಸರವಳ್ಳಿ ಇಬ್ಬರಿಗೆ ಹೇಳಿದ್ದೆ ಆ ಕಥೆನ, ಕಥೆನ.
ಸರ್, ಓಕೆ.
ಇದು ಶೇಷಾದ್ರಿ ತುಂಬ ಇಷ್ಟಪಟ್ಟಿದ್ರು, ಇಲ್ಲ ನಾನು ಓದೇ ಇಲ್ಲ ನೋಡ್ರಿ ಈ ಕಥೆನ.
ಖಜುರಾಹೋ ದೇವಾಲಯಗಳ ಶಿಖರಗಳ ಮೇಲೆಲ್ಲ ತುಂಬ ಮಿಥುನ ಶಿಲ್ಪಗಳನ್ನೇ ಇದ್ದಾವೆ. ಅದನ್ನು ಯಾಕೆ ದೇವಾಲಯಗಳ ಶಿಖರಗಳ ಮೇಲೇ ಅದನ್ನು ಪ್ರತಿಷ್ಠಾಪನೆ ಮಾಡಿದರು ಅನ್ನೋದು ನನಗೊಂದು ಕುತೂಹಲ ಬಂದ ಮೇಲೆ ನಾನು ಹುಡುಕಾಟಕ್ಕೆ ಹಚ್ಚಿದಾಗ ನನಗೆ ಸಿಕ್ಕಿದ್ದು ತಾಪಿ ಧರ್ಮಾರಾವ್ ಅಂತೇಳಿ ಅವ್ರು ಬರೆದಂಥ ಪುಸ್ತಕ, ದೇಗುಲಗಳ ಮೇಲೆ ಮಿಥುನ ಶಿಲ್ಪಗಳು ಏಕೆ ಅಂತೇಳಿ. ಆ ಪುಸ್ತಕ ಓದಿದ ನಂತರ ನನಗಾದಂಥ ಆಲೋಚನೆಗಳನ್ನು ಈ ಚಿತ್ರದ ಮುಖಾಂತರ ಬಿಂಬಿಸೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಒಟ್ಟಾರೆ ಆ ಕ್ರಿಯೆ the sacred union of divinity ಅನ್ನುವ ಅರ್ಥ ಮತ್ತು ಏನು ಆ ಲೈಂಗಿಕ ಕ್ರಿಯೆ ಅನ್ನುವುದು ದೈವಿಕ ಮತ್ತು ಪಾವಿತ್ರ್ಯತೆ ಉಳ್ಳುವಂಥದ್ದು ಅಂತಂದೇಳಿ ಹೇಳುವಂಥದ್ದನ್ನು ಇಲ್ಲಿ ಮಾಡ್ತಾರೆ. ಸೊ ಅದನ್ನು ಆ ಚಿತ್ರಗಳೆಲ್ಲ ನಾನು ಅಶ್ವದ ಮೇಲೆ ಯಾಕೆ ಬಿಂಬಿಸಿದೆ ಅಂತಂದರೆ ಅದು ತುಂಬ ಸಾಮರ್ಥ್ಯ ಉಳ್ಳದ್ದು ಮತ್ತು ವೇಗವಾದದ್ದಂಥದ್ದು ಮತ್ತು ಸೌಂದರ್ಯ ಉಳ್ಳಂಥದ್ದು ಅನ್ನೋ ಕಾರಣಕ್ಕೆ ಈ ರೀತಿ ಬರೆದಿದ್ದೀನಿ.